Hi friends, welcome to Gaman Loka. ಸ್ನೇಹಿತರೆ, ಈ ತಿಂಗಳ ನವೆಂಬರ್ ಇಪ್ಪತ್ತರಂದು ಅಮಾವಾಸ್ಯೆಯೊಂದಿಗೆ ಕಾರ್ತಿಕ ಮಾಸ ಮುಕ್ತಾಯಗೊಳ್ಳುತ್ತದೆ. ಆದರೆ ನವೆಂಬರ್ ಹದಿನೇಳರಂದು ಕೊನೆಯ ಕಾರ್ತಿಕ ಸೋಮವಾರ ಬರುತ್ತದೆ. ಈ ಕೊನೆಯ ಕಾರ್ತಿಕ ಸೋಮವಾರದಂದು ಭಕ್ತಿ ಶ್ರದ್ಧೆಯಿಂದ ಶಿವನನ್ನ ಪೂಜಿಸಿದ್ರೆ ಅನಾರೋಗ್ಯ ಸಮಸ್ಯೆಗಳು ದೂರವಾಗಿ ಐಶ್ವರ್ಯ ಮತ್ತು ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ. ಎಲ್ಲ ಸೋಮವಾರಗಳಲ್ಲಿ ಕೊನೆಯ ಕಾರ್ತಿಕ ಸೋಮವಾರಕ್ಕೆ ಬಹಳ ವಿಶೇಷ ಮಹತ್ವವಿದೆ. ಈ ಒಂದು ದಿನ ಮಾಡುವ ಪೂಜೆಗಳಿಂದ ಶಿವನ ಅನುಗ್ರಹ ಸಂಪೂರ್ಣವಾಗಿ ಲಭಿಸಿ ಕೇಳಿದ ಎಲ್ಲ ಆಸೆಗಳು ತಕ್ಷಣವೇ ಈಡೇರ್ತವೆ ಎಂಬ ನಂಬಿಕೆ ಇದೆ. ಆದ್ದರಿಂದ ನವೆಂಬರ್ ಹದಿನೇಳರಂದು ಕೊನೆಯ ಕಾರ್ತಿಕ ಸೋಮವಾರದಂದು ಶಿವನನ್ನ ಹೇಗೆ ಪೂಜಿಸಬೇಕು, ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನ ಯಾವಾಗ ಹಚ್ಚಬೇಕು, ತೆಂಗಿನಕಾಯಿ ದೀಪವನ್ನ ಹಚ್ಚಿದ್ರೆ ಯಾವ ಶುಭ ಫಲಿತಾಂಶಗಳು ಸಿಗ್ತವೆ, ಇಂತಹ ಅನೇಕ ಅದ್ಭುತ ವಿಷಯಗಳ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ಸ್ನೇಹಿತರೆ, ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನವೆಂಬರ್ ಹದಿನೇಳರಂದು ಕೊನೆಯ ಕಾರ್ತಿಕ ಸೋಮವಾರ ಬಂದಿದೆ. ಇಂತಹ ಶಕ್ತಿಶಾಲಿ ಕಾರ್ತಿಕ ಸೋಮವಾರ ಬರ್ಬೇಕಂದ್ರೆ ಮತ್ತೆ ಒಂದು ವರ್ಷ ಕಾಯ್ಬೇಕು. ಕಾರ್ತಿಕ ಮಾಸದ ಒಂದು ತಿಂಗಳ ಪೂಜೆಗಳು ಒಂದು ಕಡೆಯಾದರೆ ಈ ಕೊನೆಯ ಕಾರ್ತಿಕ ಸೋಮವಾರದ ಪೂಜೆಗಳು ಇನ್ನೊಂದು ಕಡೆ. ಆದ್ದರಿಂದ ಈ ಕೊನೆಯ ಕಾರ್ತಿಕ ಸೋಮವಾರದಂದು ಪ್ರತಿಯೊಬ್ಬರು ಮುಂಜಾನೆ ಎದ್ದು ತಲೆ ಸ್ನಾನ ಮಾಡಿ ಮನೆಯಲ್ಲಿ ದೀಪಾರಾಧನೆ ಮಾಡಬೇಕು. ವಿಶೇಷವಾಗಿ ಈ ಕಾರ್ತಿಕ ಸೋಮವಾರದಂದು ನದಿ ಸ್ನಾನ ಮಾಡಿದ್ರೆ ಇನ್ನೂ ತುಂಬಾ ಒಳ್ಳೆಯದು. ಆದ್ರೆ ಪುಣ್ಯ ನದಿಯಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದವರು ನೀರಿಗೆ ಸ್ವಲ್ಪ ಅರಿಶಿಣ ಬೆರೆಸಿ ಸ್ನಾನ ಮಾಡಿ. ಹಾಗೆಯೇ ಮನೆಯನ್ನ ಸ್ವಚ್ಛಗೊಳಿಸಿ ಮನೆಯ ಹೊಸ್ತಿಲುಗಳಿಗೆ ಅರಿಶಿಣ ಹಚ್ಚಿ ಮನೆಯ ಮುಂದೆ ರಂಗೋಲಿ ಹಾಕಿ ಪೂಜೆ ಮಾಡುವ ಮಹಿಳೆಯರು ಕಾಲುಗಳಿಗೆ ಅರಿಶಿಣ ಹಚ್ಕೊಂಡು ಮನೆಯಲ್ಲಿ ದೀಪಾರಾಧನೆ ಮಾಡಬೇಕು. ವಿಶೇಷವಾಗಿ ಈ ಕಾರ್ತಿಕ ಸೋಮವಾರದಂದು ನಿಮ್ಮ ಪೂಜಾ ಕೋಣೆಯಲ್ಲಿ ತೆಂಗಿನಕಾಯಿ ದೀಪವನ್ನ ಹಚ್ಚಿದ್ರೆ ಬಹಳ ಒಳ್ಳೆಯದು. ಏಕೆಂದ್ರೆ ತೆಂಗಿನಕಾಯಿಯಲ್ಲಿ ತ್ರಿಮೂರ್ತಿಗಳು ನೆಲೆಸಿರ್ತಾರೆ. ಆದ್ದರಿಂದ ಈ ಕಾರ್ತಿಕ ಸೋಮವಾರದಂದು ತೆಂಗಿನಕಾಯಿಯ ದೀಪವನ್ನ ಹಚ್ಚಿದ್ರೆ ಆ ಶಿವನ ಕರುಣಾ ದೃಷ್ಟಿ ನಿಮ್ಮ ಕುಟುಂಬದ ಮೇಲೆ ಬೀಳುತ್ತದೆ. ತೆಂಗಿನಕಾಯಿ ದೀಪವನ್ನ ಹಚ್ಚಲು ಸಾಧ್ಯವಾಗದವರು ಹಿಟ್ಟಿನ ದೀಪಗಳನ್ನು ಹಚ್ಚಿ ದೀಪಾರಾಧನೆ ಮಾಡಿ. ನಿಮ್ಮ ಪೂಜಾ ಕೋಣೆಯಲ್ಲಿರುವ ಶಿವನ ಚಿತ್ರಪಟಕ್ಕೆ ಗಂಧ ಹಚ್ಚಿ ಕುಂಕುಮ ಇಡಿ. ಬಿಳಿ ಬಣ್ಣದ ಹೂಗಳು ಅಥವಾ ಹಳದಿ ಬಣ್ಣದ ಹೂಗಳಿಂದ ಶಿವನನ್ನ ಅಲಂಕರಿಸಿ ದೀಪಾರಾಧನೆ ಮಾಡಿ. ಹಾಗೆಯೇ ನಿಮ್ಮ ಪೂಜಾ ಕೋಣೆಯಲ್ಲಿ ಕಡ್ಡಾಯವಾಗಿ ಒಂದು ನೀರಿನ ಕಳಶವನ್ನ ಇಡಬೇಕು. ನಿಮಗೆ ಬಿಲ್ವ ಪತ್ರೆಗಳು ಲಭ್ಯವಿದ್ದರೆ ಬಿಲ್ವ ಪತ್ರೆಗಳಿಂದ ಶಿವನನ್ನ ಪೂಜಿಸಿ. ಈ ರೀತಿ ಶಿವನನ್ನ ಸುಂದರವಾಗಿ ಅಲಂಕರಿಸಿ ಶಿವನ ಚಿತ್ರಪಟದ ಎದುರು ತೆಂಗಿನಕಾಯಿ ದೀಪವನ್ನ ಹಚ್ಚಬೇಕು ಅಥವಾ ಎರಡು ಹಿಟ್ಟಿನ ದೀಪಗಳನ್ನ ಹಚ್ಚಿ. ಆದ್ರೆ ತೆಂಗಿನಕಾಯಿ ದೀಪವನ್ನ ಹಚ್ಚುವವರು ಮೊದಲು ಒಂದು ತೆಂಗಿನಕಾಯಿಯನ್ನ ತೆಗೆದುಕೊಂಡು ಶಿವನಿಗೆ ನಮಸ್ಕರಿಸಿ ಆ ತೆಂಗಿನಕಾಯಿಯನ್ನ ಒಡೆಯಿರಿ. ತೆಂಗಿನಕಾಯಿ ಎರಡು ತುಂಡುಗಳಾಗಿ ಹೊಡೆಯಬೇಕು. ಮೂರು ಕಣ್ಣುಗಳಿರುವ ತೆಂಗಿನ ಚಿಪ್ಪನ್ನ ತೆಗೆದುಕೊಂಡು ಆ ತೆಂಗಿನ ಚಿಪ್ಪಿಗೆ ಕುಂಕುಮ ಇಟ್ಟು ತುಂಬಿದ ಹಸುವಿನ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ ದೀಪಾರಾಧನೆ ಮಾಡಿ. ಇದನ್ನೇ ತೆಂಗಿನಕಾಯಿ ದೀಪ ಎಂದು ಕರೀತಾರೆ. ಎರಡನೇ ತೆಂಗಿನಕಾಯಿ ಚಿಪ್ಪಿನಲ್ಲಿ ಯಾವುದಾದರೂ ಸಿಹಿ ಪದಾರ್ಥವನ್ನ ಇಟ್ಟು ಶಿವನಿಗೆ ನೈವೇದ್ಯವಾಗಿ ಅರ್ಪಿಸಬಹುದು. ಈ ತೆಂಗಿನಕಾಯಿ ದೀಪವನ್ನ ನೆಲದ ಮೇಲೆ ಹಚ್ಚಬಾರ್ದು. ಒಂದು ತಟ್ಟೆಯಲ್ಲಿ ಅಕ್ಕಿಯಲ್ಲಿ ಹಾಕಿ ಆ ಅಕ್ಕಿಯ ಮೇಲೆ ತೆಂಗಿನಕಾಯಿ ದೀಪವನ್ನ ಹಚ್ಚಬೇಕು. ಈ ತೆಂಗಿನಕಾಯಿ ದೀಪವನ್ನ ಹಚ್ಚಿದ ತಕ್ಷಣ ಆ ದೀಪಕ್ಕೆ ಬಹಳ ಪಾವಿತ್ರತೆ ಇರುತ್ತದೆ. ಆದ್ದರಿಂದ ದೀಪವನ್ನ ಹೂಗಳಿಂದ ಅಲಂಕರಿಸಿ ದೀಪಕ್ಕೆ ನಮಸ್ಕರಿಸಿ. ತೆಂಗಿನಕಾಯಿ ದೀಪವನ್ನ ಹಚ್ಚಲು ಸಾಧ್ಯವಾಗದವರು ಮಣ್ಣಿನ ದೀಪಗಳಲ್ಲಿ ದೀಪಾರಾಧನೆ ಮಾಡಿ ಅಥವಾ ಹಿಟ್ಟಿನ ದೀಪಗಳನ್ನು ಹಚ್ಚಿ. ನೀವು ಯಾವುದೇ ದೀಪವನ್ನು ಹಚ್ಚಿದ್ರೂ ದೀಪಕ್ಕೆ ಕಡ್ಡಾಯವಾಗಿ ಕುಂಕುಮ ಇಟ್ಟು ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡಿ. ಈ ರೀತಿ ಶಿವನನ್ನ ಪೂಜಿಸುತ್ತಾ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ ನೂರ ಎಂಟು ಬಾರಿ ಜಪಿಸಿ ಅಥವಾ ಇಪ್ಪತ್ತೊಂದು ಬಾರಿ ಜಪಿಸಿ. ಈ ಕೊನೆಯ ಕಾರ್ತಿಕ ಸೋಮವಾರದಂದು ಈ ಮಂತ್ರವನ್ನ ನೂರ ಎಂಟು ಬಾರಿ ಜಪಿಸಿದ್ರೆ ಯಾವುದೇ ಆಸೆಯಾದರೂ ತಕ್ಷಣವೇ ಈಡೇರುತ್ತದೆ. ಕೊನೆಯದಾಗಿ ಶಿವನಿಗೆ ಆರತಿ ಸಮರ್ಪಿಸಿ. ತೆಂಗಿನಕಾಯಿ ದೀಪಕ್ಕೂ ಆರತಿ ಮಾಡಿ ನಿಮ್ಮ ಪೂಜೆಯನ್ನ ಮುಗಿಸಿ. ಆ ದಿನ ಮಾಡುವ ಅಭಿಷೇಕಗಳಿಗೆ ಕೋಟಿ ಪಟ್ಟು ಪುಣ್ಯ ಫಲಿತಾಂಶಗಳು ಸಿಗ್ತಾವೆ. ಆದ್ರೆ ಈ ಕೊನೆಯ ಕಾರ್ತಿಕ ಸೋಮವಾರದಂದು ಶಿವ ದೇವಾಲಯಗಳಲ್ಲಿ ಭಕ್ತರ ದಟ್ಟಣೆ ಹೆಚ್ಚಾಗಿರುತ್ತದೆ. ಆದ್ದರಿಂದ ಶಿವ ದೇವಾಲಯಕ್ಕೆ ಹೋಗಲು ಸಾಧ್ಯವಾಗದವರು ಮಣ್ಣಿನಿಂದ ಒಂದು ಚಿಕ್ಕ ಶಿವಲಿಂಗವನ್ನ ತಯಾರಿಸಿ ನಿಮ್ಮ ಪೂಜಾ ಕೋಣೆಯಲ್ಲಿ ಪ್ರತಿಷ್ಠಾಪಿಸಿ ಆ ಮಣ್ಣಿನ ಲಿಂಗವನ್ನ ಶಿವನ ಸ್ವರೂಪವೆಂದು ಭಾವಿಸಿ ಅಭಿಷೇಕ ಮಾಡಿ. ಈ ಕಾರ್ತಿಕ ಸೋಮವಾರ ಶಿವನಿಗೆ ಎಷ್ಟು ಪೂಜೆಗಳನ್ನ ಮಾಡಿದ್ರೂ ಶಿವಲಿಂಗಕ್ಕೆ ಅಭಿಷೇಕ ಮಾಡದಿದ್ರೆ ನಿಮ್ಮ ಪೂಜೆಗಳಿಗೆ ಸಂಪೂರ್ಣ ಪುಣ್ಯ ಫಲಿತಾಂಶಗಳು ಸಿಗೋದೇ ಇಲ್ಲ. ಆದ್ದರಿಂದ ಒಂದು ಚೆಂಬು ನೀರನ್ನ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದ್ರೂ ನಿಮ್ಮ ಪೂಜೆಗಳಿಗೆ ದ್ವಿಗುಣ ಪುಣ್ಯ ಫಲಿತಾಂಶಗಳು ಸಿಗ್ತಾವೆ. ಅದೇ ರೀತಿ ತುಳಸಿ ಗಿಡವನ್ನು ಸಹ ಕಡ್ಡಾಯವಾಗಿ ಪೂಜಿಸಬೇಕು. ತುಳಸಿ ಗಿಡದ ಮುಂದೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿ ಹಸುವಿನ ತುಪ್ಪದಿಂದ ಎರಡು ದೀಪಗಳನ್ನು ಹಚ್ಚಿ ತುಳಸಿ ಗಿಡಕ್ಕೆ ನೀರು ಹಾಕಿ ಪ್ರದಕ್ಷಿಣೆ ಮಾಡಿ. ಈ ಕಾರ್ತಿಕ ಸೋಮವಾರ ಬೆಳಿಗ್ಗೆ ಮನೆಯಲ್ಲಿ ದೀಪಾರಾಧನೆ ಮಾಡಿ ಇಡೀ ದಿನ ಉಪವಾಸವಿರಬೇಕು. ಕಠಿಣ ಉಪವಾಸವಿರಲು ಸಾಧ್ಯವಾಗದವರು ಹಾಲು ಮತ್ತು ಹಣ್ಣುಗಳನ್ನು ಸೇವಿಸಬಹುದು. ಬೆಳಿಗ್ಗೆಯಿಂದ ಉಪವಾಸವಿದ್ದು ಸಂಜೆ ಉಪವಾಸವನ್ನು ಮುರಿದು ಊಟ ಮಾಡಬಹುದು. ಇನ್ನು ಸಂಜೆ ಆರು ಗಂಟೆಯ ನಂತರ ಮಹಿಳೆಯರು ಮತ್ತೆ ತಲೆ ಸ್ನಾನ ಮಾಡಿ ನಿಮ್ಮ ಮನೆಯಲ್ಲೆಲ್ಲ ಅರಿಶಿನ ನೀರು ಚುಮುಕಿಸಿ ಮನೆಯಲ್ಲಿ ದೀಪಾರಾಧನೆ ಮಾಡಿ. ಅದೇ ರೀತಿ ತುಳಸಿ ಗಿಡದಲ್ಲಿಯೂ ದೀಪ ಹಚ್ಚಿ. ಹಾಗೆಯೇ ನಿಮ್ಮ ಮನೆಯ ಬಾಗಿಲ ಮುಂದೆ ಕಡ್ಡಾಯವಾಗಿ ಎರಡು ದೀಪಗಳನ್ನು ಹಚ್ಚಿ. ವಿಶೇಷವಾಗಿ ಈ ಕಾರ್ತಿಕ ಸೋಮವಾರದಂದು ಸಂಜೆ ನಿಮ್ಮ ಹತ್ತಿರದ ಶಿವ ದೇವಾಲಯಕ್ಕೆ ಹೋಗಿ ಶಿವ ದೇವಾಲಯದಲ್ಲಿ ಮುನ್ನೂರ ಅರವತ್ತೈದು ಬತ್ತಿಗಳಿಂದ ದೀಪ ಹಚ್ಚಿ. ಅದೇ ರೀತಿ ಶಿವ ದೇವಾಲಯಗಳಲ್ಲಿ ನೆಲ್ಲಿಕಾಯಿ ದೀಪ ಹಚ್ಚಿದ್ರೆ ಅಖಂಡ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ.
ಮುಖ್ಯವಾಗಿ ನೆಲ್ಲಿಕಾಯಿ ಗಿಡಕ್ಕೆ ಐದು ಪ್ರದಕ್ಷಿಣೆ ಮಾಡಿ ನೆಲ್ಲಿಕಾಯಿ ಗಿಡದ ಕೆಳಗೆ ದೀಪಾರಾಧನೆ ಮಾಡಿದ್ರೆ ಈ ವರ್ಷವಿಡೀ ಹಣದ ಕೊರತೆ ಇಲ್ಲದೆ ನಿಮ್ಮ ಮನೆಯ ಆದಾಯ ವೃದ್ಧಿಯಾಗುತ್ತದೆ. ಶಿವ ದೇವಾಲಯದಲ್ಲಿ ದೀಪಾರಾಧನೆ ಮಾಡಲು ಸಾಧ್ಯವಾಗದವರು ತುಳಸಿ ಗಿಡದ ಮುಂದೆಯೂ ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನು ಹಚ್ಚಬಹುದು. ಇನ್ನು ಈ ಕಾರ್ತಿಕ ಸೋಮವಾರ ಕಡ್ಡಾಯವಾಗಿ ಎಳ್ಳನ್ನ ದಾನ ಮಾಡಿ. ಕಾರ್ತಿಕ ಮಾಸದಲ್ಲಿ ತಿಲದಾನ ಮಾಡಬೇಕೆಂದು ನಮ್ಮ ಶಾಸ್ತ್ರ ಹೇಳುತ್ತದೆ. ತಿಲದಾನ ಎಂದರೆ ಯಾರಿಗಾದರೂ ಬ್ರಾಹ್ಮಣರಿಗೆ ಅಥವಾ ಬಡವರಿಗೆ ದಕ್ಷಿಣೆ ತಾಂಬೂಲದೊಂದಿಗೆ ಎಳ್ಳನ್ನ ದಾನ ಮಾಡಬೇಕು. ಕಾರ್ತಿಕ ಸೋಮವಾರ ಎಳ್ಳನ್ನ ದಾನ ಮಾಡಿದ್ರೆ ನಿಮ್ಮ ಇಡೀ ಕುಟುಂಬಕ್ಕೆ ಒಳ್ಳೆಯ ದಿನಗಳು ಪ್ರಾರಂಭವಾಗ್ತವೆ. ಅದೇ ರೀತಿ ಈ ಕಾರ್ತಿಕ ಸೋಮವಾರದಂದು ಪ್ರತಿಯೊಬ್ಬರು ಕಡ್ಡಾಯವಾಗಿ ವಿಭೂತಿ ಬೊಟ್ಟನ್ನ ಧರಿಸಿ. ಯಾರಾದರೂ ವಿಭೂತಿ ಬೊಟ್ಟನ್ನ ಇಟ್ಕೊಳ್ತಾರೆಯೋ ಅಂತಹವರನ್ನ ಆ ಪರಮೇಶ್ವರನು ಪ್ರತಿ ಕ್ಷಣವೂ ರಕ್ಷಿಸಿ ಐಶ್ವರ್ಯವನ್ನ ಕರುಣಿಸ್ತಾನಂತೆ. ಈ ಕಾರ್ತಿಕ ಸೋಮವಾರ ಶಿವ ದೇವಾಲಯಕ್ಕೆ ಹೋಗುವವರು ಶಿವ ದೇವಾಲಯದಲ್ಲಿರುವ ನಂದಿಯ ಕೊಂಬುಗಳ ನಡುವಿನಿಂದ ಶಿವನನ್ನ ದರ್ಶನ ಮಾಡಿದ್ರೆ ಎಲ್ಲ ಪಾಪಗಳು ತಕ್ಷಣವೇ ದೂರವಾಗ್ತವೆ. ನವೆಂಬರ್ ಇಪ್ಪತ್ತರಂದು ಕಾರ್ತಿಕ ಮಾಸ ಮುಗಿಯುತ್ತದೆ. ಕಾರ್ತಿಕ ಮಾಸ ಮುಗಿದ ನಂತರ ಪಾಡ್ಯಮಿ ತಿಥಿ ಬರುತ್ತದೆ. ಅಂದ್ರೆ ನವೆಂಬರ್ ಇಪ್ಪತ್ತೊಂದರ ಶುಕ್ರವಾರದಂದು ಪ್ರತಿಯೊಬ್ಬರು ನೀರಿನಲ್ಲಿ ಪೋಲಿ ದೀಪಗಳನ್ನ ಬಿಡಬೇಕು. ಈ ಶುಕ್ರವಾರ ನದಿಗಳಲ್ಲಿ ಪೋಲಿ ದೀಪಗಳನ್ನ ಬಿಟ್ಟರೆ ಕಾರ್ತಿಕ ಮಾಸದ ಒಂದು ತಿಂಗಳು ದೀಪಾರಾಧನೆ ಮಾಡಿದಷ್ಟು ಪುಣ್ಯ ಫಲ ಸಿಗುತ್ತದೆ. ಬಾಳೆ ದೋಣಿಯಲ್ಲಿ ಮೂವತ್ತು ಬತ್ತಿಯ ದೀಪವನ್ನು ಹಚ್ಚಿ ನೀರಿನಲ್ಲಿ ಬಿಡಬೇಕು. ಇವುಗಳನ್ನೇ ಪೋಲಿ ದೀಪಗಳು ಎಂದು ಕರೀತಾರೆ. ಆದರೆ ನದಿಗಳಲ್ಲಿ ಪೋಲಿ ದೀಪಗಳನ್ನು ಬಿಡಲು ಸಾಧ್ಯವಾಗದವರು ನಿಮ್ಮ ಮನೆಯ ತುಳಸಿ ಕಟ್ಟೆಯ ಮುಂದೆ ಪೋಲಿ ದೀಪಗಳನ್ನು ಬಿಡಿ. ಇನ್ನು ಇಲ್ಲಿಯವರೆಗೂ ನೀವು ವನಭೋಜನಗಳನ್ನು ಮಾಡದಿದ್ರೆ ಈ ಕಾರ್ತಿಕ ಸೋಮವಾರ ನಿಮ್ಮ ಕುಟುಂಬದವರೆಲ್ಲರೂ ಒಟ್ಟಾಗಿ ವನಭೋಜನಗಳನ್ನ ಮಾಡಿ. ಅದೇ ರೀತಿ ಈ ಕೊನೆಯ ಕಾರ್ತಿಕ ಸೋಮವಾರದಂದು ಕಾರ್ತಿಕ ಪುರಾಣವನ್ನ ಓದಿದ್ರೆ ತುಂಬಾ ಒಳ್ಳೆಯದು. ಕಾರ್ತಿಕ ಪುರಾಣವನ್ನ ಕೇಳಿದ್ರೂ ಸಹ ಏಳೇಳು ಜನ್ಮಗಳ ಪುಣ್ಯ ಫಲ ಸಿಗುತ್ತದೆ. ಇನ್ನು ಈ ಕಾರ್ತಿಕ ಸೋಮವಾರ ಮಾಡುವ ದಾನಗಳಿಗೆ ಜನ್ಮ ಜನ್ಮಗಳ ಅದೃಷ್ಟ ಒಲಿದು ಬರುತ್ತದೆ. ಮುಖ್ಯವಾಗಿ ಬ್ರಾಹ್ಮಣರಿಗೆ ಸ್ವಯಂ ಪಾಕ ದಾನ ನೀಡಿದ್ರೆ ಒಳ್ಳೆಯದು. ಅಥವಾ ದಕ್ಷಿಣೆ ತಾಂಬೂಲ ಸಮರ್ಪಿಸಿ ಅವರ ಆಶೀರ್ವಾದವನ್ನ ಪಡೆಯಿರಿ. ಅದೇ ರೀತಿ ಅಗತ್ಯವಿರುವ ಬಡವರಿಗೆ ಆಹಾರ ದಾನ ಮಾಡಿ. ಹಾಗೆಯೇ ಈ ಕಾರ್ತಿಕ ಮಾಸ ಮುಗಿಯುವ ಮೊದಲು ಬ್ರಾಹ್ಮಣರಿಗೆ ದೀಪದಾನ ಮಾಡಬೇಕು. ನೆಲ್ಲಿಕಾಯಿ ದೀಪವನ್ನ ದಾನವಾಗಿ ನೀಡಿದ್ರೆ ತುಂಬಾ ಒಳ್ಳೆಯದು. ಅದೇ ರೀತಿ ಈ ಕಾರ್ತಿಕ ಸೋಮವಾರದಂದು ಅರಳಿ ಮರದ ಕೆಳಗೆ ಕಪ್ಪು ಇರುವೆಗಳಿದ್ದರೆ ಅವುಗಳಿಗೆ ಸಕ್ಕರೆ ಪುಡಿ ಹಾಕಿ ಜಾತಕ ದೋಷಗಳೆಲ್ಲವೂ ತಕ್ಷಣವೇ ದೂರವಾಗ್ತವೆ. ಅದೇ ರೀತಿ ಈ ಕಾರ್ತಿಕ ಸೋಮವಾರದಂದು ಹಸುವಿಗೆ ಆಹಾರ ತಿನ್ನಿಸಿ ನಮಸ್ಕರಿಸಿದ್ರೆ ಮುಕ್ಕೋಟಿ ದೇವತೆಗಳು ತುಂಬಾ ಸಂತೋಷಗೊಂಡು ಕೇಳಿದ ವರಗಳನ್ನ ತಕ್ಷಣವೇ ಕರುಣಿಸ್ತಾರೆ. ಈ ಕಾರ್ತಿಕ ಸೋಮವಾರದಂದು ಶಿವ ದೇವಾಲಯದಲ್ಲಿ ಶಿವ ಪಾರ್ವತಿಯರು ಸಂಚರಿಸ್ತಾರೆ. ಆದ್ದರಿಂದ ಶಿವ ದೇವಾಲಯದ ಆವರಣದಲ್ಲಿ ಕುಳಿತು ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ ಜಪಿಸಿ. ಇನ್ನು ವಿವಾಹಕ್ಕಾಗಿ ಕಾಯುತ್ತಿರುವವರು ಮತ್ತು ಉದ್ಯೋಗ ಪ್ರಯತ್ನಗಳನ್ನ ಮಾಡುವವರು ಈ ಕೊನೆಯ ಕಾರ್ತಿಕ ಸೋಮವಾರದಂದು ಕಡ್ಡಾಯವಾಗಿ ಶಿವನಿಗೆ ಅಭಿಷೇಕ ಮಾಡಿ, ಶಿವ ದೇವಾಲಯಗಳಲ್ಲಿ ದೀಪಾರಾಧನೆ ಮಾಡಿ. ಈ ರೀತಿ ಕಾರ್ತಿಕ ಸೋಮವಾರ ದೀಪಾರಾಧನೆ ಮಾಡಿ ಶಿವನ ಆಶೀರ್ವಾದವನ್ನ ಸುಲಭವಾಗಿ ಪಡೆಯಿರಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.